Hi friend, good evening. ಇವತ್ತು ನೋಡಿ ನಾ ಈರುಳ್ಳಿ ಸಮೋಸ ಮಾಡ್ತಾಯಿದ್ದೀನಿ. ಅದು ಯಾವ ಥರ ಮಾಡ್ತೀನಿ ಈರುಳ್ಳಿ ಸಮೋಸ ಅಂತ ನೀವೇ ನೋಡಿ. ಯಾರಿಗೆಲ್ಲ ತುಂಬ ಇಷ್ಟ ಆಗುತ್ತೆ ಈರುಳ್ಳಿ ಸಮೋಸ ಅಂತ ನನಗೆ ಕಮೆಂಟ್ ಹಾಕಿ. ಬನ್ನಿ, ನಾನು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಇವಾಗ ನೋಡಿರಿ, ನಾನು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಆ ನಂತರ ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಮಾತ್ರ. ಆ ನಂತರ ಸ್ವಲ್ಪ ಅಜ್ವಾನ್ ಹಾಕ್ಕೊಳ್ಳಿ, ಇದ್ದರೆ ಅಜ್ವಾನ್ ಚೆನ್ನಾಗಿ ಬರೋ ಬಾಯಲ್ಲಿ ಚೆನ್ನಾಗಿರುತ್ತೆ ತಿಂತಾಯಿದ್ರೆ. ಇವಾಗ ನೋಡಿರಿ, ಇದನ್ನು ನಾನು ನೆನೆಸಿಟ್ಟಿದ್ದೀನಿ. ಇದು ನೆನೆಲಿ ಅಷ್ಟೊತ್ತವರೆಗೂ ನಾವು ಪಲ್ಯ ರೆಡಿ ಮಾಡ್ಕೊಳ್ಳೋಣ. ನಾನು ನೋಡಿ ಎರಡು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಕೊತ್ತಂಬರಿ ತೊಗೊಂಡಿದ್ದೀನಿ, ಆಮೇಲೆ ನಿಂಬೆಹಣ್ಣು ತೊಗೊಂಡಿದ್ದೀನಿ, ಆಮೇಲೆ ಬಟಾಣಿ ಬೇಯಿಸ್ಕೊಂಡಿದ್ದೀನಿ ಸ್ವಲ್ಪ. ಬೇಕಾದರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ರಿ, ನಂಗೆ ಹಸಿಮೆಣ್ಸಿನ್ಕಾಯಿ ಬೇಡ, ನಾನು ಖಾರ ಪುಡಿ ಮಸಾಲೆ ಹಾಕ್ಕೊತೀನಿ. ಬನ್ನಿ, ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ ನೋಡಿರಿ ನಾನು. ಹ್ಞೂ ಸಾಕ್ರಿ. ಈಗ ಸ್ವಲ್ಪನೇ ಜೀರಿಗೆ ಹಾಕ್ಕೊಂಡು ಒಂದು ಎರಡು ಕಾಳು. ನೆಕ್ಸ್ಟ್ ಈರುಳ್ಳಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಬಾಡ್ಸ್ಕೊಂಬಿಡೋಣ, ಚೆನ್ನಾಗಿರುತ್ತೆ ಕೆಂಪು ಆಗೋಷ್ಟು. ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ ಇದು. ಸ್ಕೂಲಿಂದ ಮಕ್ಕಳು ಬಂದರೆ ಏನಾದರೂ ತಿನ್ನಕ್ಕೆ ಬೇಡಿದ್ರೆ ಈ ಥರ ಸಮೋಸ ಮಾಡ್ಕೊಡಿ. ಭಾಳ ಎಣ್ಣೆನೂ ಹಿಡಿಯಲ್ಲ, ಏನಿಲ್ಲ. ನಾ ಆಲೂಗಡ್ಡೆದು ಮಾಡ್ತಾರೆ, ನಾನು ಈರುಳ್ಳಿ ಸೂಪರಾಗಿರುತ್ತೆ, ಈರುಳ್ಳಿ ಕೊಡಿ. ಯಾರು ಆಲೂಗಡ್ಡೆ ತಿನ್ನಲ್ಲ ಅನ್ನೋರಿಗೆ ಈರುಳ್ಳಿ ಸೂಪರ್ ಬೆಟರ್ ಅನ್ಕೋತೀನಿ. ಸೊ ನೆಕ್ಸ್ಟ್ ನಾವು ಬಟಾಣಿ ಹಾಕ್ತಾ ಇದ್ದೀನಿ ನೋಡ್ರಿ. ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಇವಾಗ ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ರಿ, ನಿಮ್ಗೆ ಎಷ್ಟು ಬೇಕಷ್ಟು ನೋಡ್ಕೊಂಡು ಹಾಕೊಳ್ಳಿ. ಸ್ವಲ್ಪ ಚೆನ್ನಾಗಿ ಬಾಡ್ಕೊಂಡಿದೆ. ನಾನು ನೋಡ್ರಿ ಸ್ವಲ್ಪ ಧನಿಯಾ ಹಾಕ್ಕೊತ ಇದ್ದೀನಿ. ನಮ್ಮ ಕಡೆ ಮಸಾಲೆ ಇದರಲ್ಲೆಲ್ಲ ಮಿಕ್ಸ್ ಇರುತ್ತೆ, ಸೊ ಇಷ್ಟೇ ನಾನು ಹಾಕೋದು ಮಸಾಲ. ತುಂಬ ಚೆನ್ನಾಗಿರುತ್ತೆ. ಖಾರ ತಿನ್ನೋರಿದ್ರೆ ಸ್ವಲ್ಪ ಖಾರ ಹಾಕ್ಕೊಳ್ಳಿ, ನಂಗೆ ಸ್ವಲ್ಪನೇ ಹಾಕ್ಕೊತೀನಿ, ಜಾಸ್ತಿ ಖಾರ ಬೇಡ. ಬಟಾಣಿ ಹಾಕಲ್ಲ ಆ್ಯಕ್ಚುಲಿ, ನಾನು ಬಟಾಣಿ ಹಾಕ್ತೀನಿ, ಇದೊಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದು ರೆಡಿ ಆಯ್ತು ನೋಡ್ರಿ ಕಂಪ್ಲೀಟಾಗಿ.
ಫೈನಲ್ ಆಗಿ ಇದರಲ್ಲಿ ಕೊತ್ತಂಬರಿ ಹಾಕ್ತಾಯಿದ್ದೀನಿ ನಾನು. ಆ ನಂತರ ನಿಂಬೆಹಣ್ಣು ಹುಳಿ, ಹುಳಿ ತಿನ್ನಲ್ಲ ಅನ್ನೋರು ಹಾಕಿ ಹಾಕಬೇಡಿ, ಹುಳಿ ತಿನ್ನೋರಿದ್ರೆ ಹಾಕ್ಕೊಳ್ಳಿ, ನಮಗೆ ಇಷ್ಟ. ಇವಾಗ ಇದು ರೆಡಿ ಆಯಿತು ನೋಡಿರಿ. ನಾನು ನೋಡಿರಿ ಒಂದೆರಡು ಆಲೂಗಡ್ಡೆ ಚಿಪ್ಸ್ ಇತ್ತು, ಸೊ ಇದರಲ್ಲೇ ಹಾಕ್ತಾಯಿದ್ದೀನಿ ನಾನು. ತುಂಬ ಟೇಸ್ಟಾಗಿರುತ್ತೆ ಈ ಥರ ಮಾಡಿ. ಇದ್ದರೆ ಚಿಪ್ಸ್ ಇದ್ದರೆ ಮನೆಯಲ್ಲಿ, ಇಲ್ಲಾಂದರೆ ಪರವಾಗಿಲ್ಲ, ಸಾಕು. ತುಂಬ ಟೇಸ್ಟಾಗಿರುತ್ತೆ. ಇವಾಗ ನೋಡಿರಿ ನಾನು ಹಿಂಗೆ ಹೊಸ್ಕೊಂಡ್ಬಿಟ್ಟಿದ್ದೀನಿ, ಇಲ್ಲ ಹಂಚಿಟ್ಟಿದ್ದೀನಿ. ಸ್ವಲ್ಪನೇ ಸ್ವಲ್ಪ ಬೇಯಿಸ್ಕೊಂಬಿಡಿ, ಯಾಕಂದರೆ ಹಂಗೆ ಆದರೆ ಅಂಟ್ಕೊಳುತ್ತೆ. ಈ ಥರ ಸ್ವಲ್ಪ ಈ ಥರ ಮಾಡ್ಕೊಂಬಿಡಿ, ಅಂದರೆ ಚೆನ್ನಾಗಿ ನಿಮಗೆ ಈಸಿ ಆಗುತ್ತೆ ಅಂತ, ಅಂಟಲ್ಲ ಕೈಗೆ. ಹ್ಞೂ ಕಟ್ ಮಾಡೋಕ್ಕೆ ಎಲ್ಲಕ್ಕೆ ಚೆನ್ನಾಗಿ ಬರುತ್ತೆ ಈ ಥರ ಮಾಡಿಕೊಂಡ್ರೆ. ಇದು ರೆಡಿ ಆಯಿತು ನೋಡಿ. ನೆಕ್ಸ್ಟ್ ಇದು ಹಾಕ್ತಾಯಿದ್ದೀನಿ ನೋಡಿರಿ. ಇದು ನೋಡಿರಿ ಈ ಥರ, ಅಂದರೆ ನೀಟಾಗಿ ಫೋಲ್ಡ್ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ. ಜಾಸ್ತಿ ಇಲ್ಲ, ಸ್ವಲ್ಪನೇ ಈ ಥರ ಮಾಡ್ಕೊಳ್ಳಿ. ಇವಾಗ ನೋಡಿ ಫ್ರೆಂಡ್, ನಾನು ಮಧ್ಯದಲ್ಲಿ ಕಟ್ ಮಾಡ್ಕೊತಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ಈ ಥರ ಒಂದು ಫೋಲ್ಡ್ ಮಾಡಿ, ನೆಕ್ಸ್ಟ್ ಈ ಥರ ಒಂದು ಫೋಲ್ಡ್ ಮಾಡಿ ನೋಡಿ. ಆ ಥರ ಮಾಡಲಿಲ್ಲ ಅಂದ್ರೂ ಇವಾಗ ನೋಡಿ ಈ ಥರ ಫೋಲ್ಡ್ ಮಾಡಿ ನಾನು ಇಲ್ಲಿ ಹಿಟ್ಟು ಹಚ್ಚಿದೆ. ನೆಕ್ಸ್ಟ್ ಈ ಥರ ತುಂಬ ಚೆನ್ನಾಗಿ ಅಂಟ್ಕೊಳ್ಳುತ್ತೆ ನೋಡಿ, ಪರ್ಫೆಕ್ಟ್ಲಿ ಬಂತು ನೋಡಿ. ಸಮೋಸ ಮಾಡೋದು ತುಂಬಾ ತುಂಬ ಈಸಿ ಇದೆ ನೋಡಿ, ತುಂಬ ಈಸಿಯಾಗಿ ಬರುತ್ತೆ. ಯಾರಿಗೆ ಮಾಡದೇ ಇರೋಕ್ಕೆ ಬರೋರಿಗೆ ತುಂಬ ಈಸಿಯಾಗಿ ತೋರಿಸ್ಕೊಟ್ಟಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ ನೋಡಿ. ನನಗಂತೂ ತುಂಬ ಇಷ್ಟ ಆಗುತ್ತೆ. ಯಾಕೆಂದರೆ ಅದಕ್ಕೆ ಗೋಧಿ ಹಿಟ್ಟು ಹಚ್ಕೊಂಡ್ರೆ ಓಪನ್ ಆಗಲ್ಲ ಅದು ಎಣ್ಣೆಯಲ್ಲಿ ಹಾಕುವಾಗ. ತುಂಬ ಗ ಒಂಥರ ಒಳಗಡೆ ಸಾಫ್ಟಾಗಿತ್ತು, ಮೇಲ್ಗಡೆ ಗಟ್ಟಿ ಇತ್ತು, ಚೆನ್ನಾಗಿ ಬಂದಿತ್ತು ನೋಡಿರಿ. ನಾ ಮಕ್ಕಳು ಸ್ಕೂಲ್ ರಜೆ ಇದ್ದಾಗ ಮತ್ತು ಏನೋ ಸಾಯಂಕಾಲ ಸ್ಕೂಲಿಂದ ಬಂದಾಗ ಈ ಥರ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳು ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನೇ ಟೇಸ್ಟ್ ಮಾಡ್ತೀನಿ ಕೂಡ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ನೀವೇ ನೋಡ್ತಾ ಇದ್ದೀರ ಹಂಗೆ ನನಗಂತೂ ಇಷ್ಟ ಆಯಿತು. ಮತ್ತು ಮಕ್ಕಳು ಕೂಡ ಇಷ್ಟ ಆಗುತ್ತೆ. ಮತ್ತು ಯಾರ್ಯಾರು ರಿಲೇಷನ್ ಬಂದಾಗ ಅವಾಗೂ ಕೂಡ ಸಾಯಂಕಾಲ ಟೀ ಜೊತೆಗೆ ಈ ಥರ ಮಾಡಿಕೊಟ್ರೆ ತಿಂತಾರೆ. ನಿಮಗೆ ಸಮೋಸ ವಿಡಿಯೋ ಯಾವುದೋ ಒಂದು ಕಾರಣಕ್ಕೆ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ಯಾವುದು ನಿಮಗೆ ಏನಾದರೂ ರೆಸಿಪಿ ಬೇಕಾದರೆ ಹೇಳಿ, ಮಾಡ್ತೀನಿ. ಬನ್ನಿ, ನಾನೇ ಟೇಸ್ಟ್ ಮಾಡ್ತೀನಿ. ಫ್ರೆಂಡ್, ನಾನೇ ಟೇಸ್ಟ್ ಮಾಡ್ತಾಯಿದ್ದೀನಿ. ಅವ್ರು ಬೇಡ ಅಂದರು ವಿಡಿಯೋ ಶೂಟ್ ಮಾಡ್ಕೊಳಕ್ಕೆ. ನಿಜವಾಗ್ಲೂ ಮಕ್ಕಳೆಲ್ಲ ದೊಡ್ಡವರು ಕೂಡ ಇಷ್ಟಪಡ್ತಾರೆ. ಒಂದು ಸರಿ ಟ್ರೈ ಮಾಡಿ. ಏನು ತಿಂಗ್ಳದಾಗ ಒಂದು ಸರಿ ತಿಂದರೆ ಏನಾಗಲ್ಲ, ಚೆನ್ನಾಗಿರುತ್ತೆ, ಟೇಸ್ಟ್ ಇರುತ್ತೆ. ಸಕ್ಕತ್ತಾಗಿ ಬಂದಿದೆ. ಮೆದಿತಾ ಇದ್ರೆ ಬಾಯಲ್ಲಿ ಬಟಾಣಿ, ಚಿಪ್ಸು, ಈರುಳ್ಳಿ ಸೂಪರಾಗಿ ಬರ್ತಾಯಿದೆ. ನಾನಂತೂ ಟಿ ವಿ ನೋಡ್ಕೊಂಡು ತಿಂತಾಯಿದ್ದೀನಿ. ತುಂಬ ಟೇಸ್ಟ್ ಇದೆ.
हम बने तुम बने एक दूसरे।
ಯಾರಾದರೂ ಸ್ವಂತ ಬಿಸ್ನೆಸ್ ಮಾಡ್ತೀನಿ ಅಂದರೆ ಈ ಥರ ಮಾಡಿ ಆರಾಮ್ಸೆ ನೀವು ಹತ್ತು ರೂಪಾಯಿ ಇಲ್ಲ ಹದಿನೈದು ರೂಪಾಯಿ ಮಾರ್ಬೋದು. ಸಕ್ಕತ್ತಾಗಿರುತ್ತೆ. ನೋಡೋಣ, ದೇವರ ಆಶೀರ್ವಾದ ಇದ್ದರೆ ನಾನೇ ಮಾಡ್ಬೇಕನ್ನೋ ಆಸೆ ಐತೆ ನನಗೆ. ನಂಗೆ ಕುತ್ಕೊಂಡು ತಿನ್ನೋದು ಇಷ್ಟ ಆಗಲ್ಲ. ನನಗೇನಾದರೂ ಮಾಡಬೇಕು, ದುಡಿಬೇಕು, ತಿನ್ನಬೇಕು ಅನ್ನೋ ಆಸೆ ಐತೆ. ಯಾರಿಗೂ ಮೋಸ ಮಾಡಬಾರ್ದು, ಯಾರ್ದು ಯಾರ್ದು ಕೆಟ್ಟದಾಗಿ ಮಾತಾಡಬಾರ್ದು, ಅವ್ರ ಇವ್ರ ಬಗ್ಗೆ ಮಾತಾಡಬಾರ್ದು ಅನ್ನೋದೇ ನನ್ನ ಆಸೆ ಐತಿ. ಸ್ವಂತ ಬಿಸ್ನೆಸ್ ಮಾಡಬೇಕು, ಸ್ವಂತ ಕಾಲ ಮೇಲೆ ನಿಂತ್ಕೋಬೇಕು ಅನ್ನೋದೈತೆ. ಮತ್ತು ಅವ್ರಿಗೆ ನೋಡಿ ಹೊಟ್ಟೆ ಉರಿ ಬೀಳೋದಂತೂ ನನ್ನ ಹತ್ರ ಇಲ್ಲವೇ ಇಲ್ಲ. ಯಾಕಂದರೆ ಅವ್ರು ಕಷ್ಟಪಟ್ಟು ದುಡಿತಾರೆ, ಅವ್ರು ತಿಂತಾರೆ. ಅವ್ರು ನೋಡಿ ನಾವು ಹೊಟ್ಟೆ ಉರಿ ಬೀಳೋದು, ಅವ್ರು ತೊಗೊಂಡ್ರು ನಾವು ಮಾಡೋ, ಅವ್ರು ತೊಗೊಂಡಿದ್ದಾರೆ ನಾವು ತೊಗೋಬೇಕು ಅನ್ನೋದು ಯಾವುದೂ ಆಸೆ ಪಡಲ್ಲ ನಾನು. ನನ್ನ ಹತ್ರ ಏನಿರುತ್ತೆ ಅದನ್ನೇ ನಾನು ಖುಷಿಯಿಂದ ಇರ್ತೀನಿ. ಅದು ಏನಿರುತ್ತೆ ಅದನ್ನೇ ಖುಷಿಯಾಗಿ ಸ್ವೀಕಾರ ಮಾಡ್ತೀನಿ. ಓಕೆ ಫ್ರೆಂಡ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾವುದೇ ಒಂದು ಕಾರಣಕ್ಕೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank for watching, bye. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ.